ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇವತ್ತು ನಿಮಗೆ ಹಂಪಿ ತೋರಿಸ್ಕೊಂಡು ಬಂದಿದ್ವಿ. ಇದೇ ತಿಂಗಳು 12ನೇ ತಾರೀಕಿಗೆ ಹಂಪೆ ರಥೋತ್ಸವ ಇದೆ. ನಾವು ಬಂದ ಟೈಮಲ್ಲೇ ಈಗ ವಿಷಯ ಗೊತ್ತಾಯ್ತು. ಬನ್ನಿ ನೋಡೋಣ ಹಂಪೆನ. ಇದು ಮ್ಯಾಕ ನೋಡಕ್ಕೆ.
ನೀರೇ ಇದು ಫಸ್ಟ್ ತೋರ್ಸು. ಮಾನ್ಮ ಹೊಂಡ. ಐ ಒಳಗೆ ಬರ್ತತಿಲ್ಲ ಅಲ್ಲ, ಇದು ಭಾಳ ಆಳ ಆಯ್ತಾ? ಮತ್ತಿಲ್ಲ. ಮತ್ತ ಇದ್ರಾಗ ಹೆಂಗ್ ಗೀಸ ಆಡ್ತಾರೆ? ಹಿಂಗ ಹಿಂಗ ಹೆಂಗ್ ಮಾಡ್ತಾರಪ್ಪ? ಸೂಪರ್. ಅಲ್ಲಿ ನೋಡಿ, ಈಜಾಡೋದು. ನಾನ್ ಬಂದಿದ್ದಪ್ಪ, ಎಷ್ಟು ಮಸ್ತ್ ಐತಿ.
ಬೋಟಿಂಗ್ ಐತೆ ನನ್ ಇದಷ್ಟು ಅನ್ಕೊಂಡಿದ್ದೆ.
ಇದೆ ಹಂಪಿ ಬೇಕಾ?
ಹಾ, ಇದೆ. ಚೆನ್ನಾಗಿದೆ ಕಣ. ನೀರು ಒಂದ್ಸಲ ಇಲ್ಲಿವರೆಗೆ ಬಂದಿತ್ತಂತೆ. ಯಾಕೆ ಜೋಶ್ ಇಲ್ಲಲ್ಲ? ವಾವ್, ನೋಡಿ.
ಏ ಬ್ಯಾಡ ಪಪ್ಪ, ಬೀಡಿ ಮಾಡ್ತೀನಿ. ಆಕಾಶ ಅಣ್ಣ, ಅದು ಕಲ್. ಅಲ್ಲ, ನಾ ಬರ.
ಅತ್ತಾಗೆಲ್ಲ ನೀರಿಲ್ಲಲ್ಲಪ್ಪ. ಹೆಂಗಂದು?
ನೋಡಿ ಫ್ರೆಂಡ್ಸ್, ಇಲ್ಲಿ ಯಾರೋ ಅಂಗಡಿ ಇಟ್ಟಿದ್ರು, ಮುಚ್ಚಿದ್ದಾರೆ. It's Hampi. ಇದು ಹಂಪಿನಾ? ಇದೆ ನೋಡ್ರಿ ಹಂಪಿ. ಇದನ್ನ ನೀರಂತಾರೆ.
ಸ್ನೇಹಿತರೆ, ಇಲ್ಲಿ ಗುಹೆ ತರ ಇದೆ, ಬನ್ನಿ ಹೋಗೋಣ ಒಳಗಡೆ.
ಗುಹೆ ಕಳ್ಳಿ ಸಿಂಹ. ಹಾ, ನೈಟ್.
ಇಲ್ಲೊಂದೈತ್ ಪಾಪ. ಇದು ಮೂರು.
ಏ, ನೈಟ್ ಅಲ್ಲ ಅಂಕಲ್, ಅವಾಗ ಅವ ಲೈಟ್ ಫೋಕಸ್ ಆಗ್ತದೆ ನೋಡು ಮೋಡ್ದಾಗ, ಅದೇ ಅನಿಸ್ತೈತೆ.
ಅಷ್ಟು ಬಿಸಿಲಿದ್ರು
ಅಲ್ಲ, ಇಲ್ಲಿ ಯಾವತ್ತು ಬಂದೇ ಇಲ್ಲ ನೋಡ.
ಬಂದಿಲ್ಲ, ನೀವು ಬಂದಿಲ್ಲ.
ಬಂದಿರ ನೀವು?
ಭಯ್ಯ, ಇವನ್ ಯಾರು ಸಿಂಹ ಗೊತ್ತಿಲ್ಲ. ಅವ್ನ್ ಕೈ ಮುಗಿ ನೀನು, ಪಾಪ ಅವ್ರು ಮುಗಿತಾರೆ ಕಷ್ಟ ಬಿದ್ದು.
ನಮಸ್ಕಾರ.
ಹಾ.
ನಮಸ್ಕಾರ.
ಮೂರ್ ಸಲ.
ನಮಸ್ಕಾರ. ಎಷ್ಟು ಸಲ ನಮಸ್ಕಾರ ಮಾಡಿದ್ರೆ ನಮಸ್ಕಾರ ಮುಗಿ ಬಿಡವಲ್ಲ.
ಥೋ. ಇರ್ಲಿ ಬಾಬಾ, ಹೋಗ್ಲಿ, ಅವ್ರ ನಮಸ್ಕಾರ ಅವ್ರ ಹಿಡ್ಕನ್ಲ. ಇದೇನ್ ಬೈ ಇದು?
ದೇವಸ್ಥಾನ ಅಂದಲ್ವ ದೊಣ್ಣ?
ಹೌದಾ?
ನೋಡಿ, ಇಲ್ಲಿಂದ ಪಾಯಿಂಟ್ ಹೆಂಗ್ ಕಾಣಿಸುತ್ತೆ ಅಂತೇಳಿ.
ಪಾಯಿಂಟಾ? ನೋಟ್ ಮಾಡ್ಕರಿ ಕಾಲ್ ಪಾಯಿಂಟ್ ನೋಟ್ ಮಾಡ್ಕರಿ ಜಲ್ದಿ.
ಹೌದು, ಬೋಟ್. ಏ, ಸ್ವಲ್ಪ ನೀರ್ ಐತಿ.
ರೂಪಾಯಿ ಇಲ್ಲ, ಫಿಕ್ಸ್ ರೇಟ್.
10 ರೂಪಾಯಿ ಕರ್ಕೊಂಡು ಹೋಗ್ತಾರೆ ನೋಡಿ, 500 ರೂಪಾಯಿ ಅಂತೆ.
ಯಾರಾದ್ರೂ ದುಡ್ಡಿದ್ದವ್ರು ಬಂದು ಹೋಗ್ರಿ.
ನಮ್ಮ ಅತ್ತೆ ಆ 500 ರೂಪಾಯಿ ಕೊಡೋ ಬದಲು ಒಂದು 200 ರೂಪಾಯಿ ತಗೊಂಡೋಗಿ ಆರಾಮಾಗಿ ಹೋಟೆಲ್ನಲ್ಲಿ ನೋಡಿ ತುಂಬ ಊಟ ಮಾಡ್ಬೋದು ಅಂತ ಅಂತಿದ್ದಾರೆ.
ಕ್ಯಾಕಿರ್ಸ್ ತುಪ್ಪಕ್ಕ ನಂಗೆ ಉಗುಳ್ತಾಳೆ ನಮ್ಮ ಅಜ್ಜಿ ಇವಾಗ ಏನಾದ್ರು ಹೋಗ್ತೀವಂದ್ರೆ.
ಹಾ, ಮತ್ತೆ 500 ರೂಪಾಯಿ ಒಬ್ರಿಗೆ ಅಂದ್ರೆ.
ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಹಿಂಗೆ ಹೋದ್ರೆ ಇದು ದೇವ್ರಿದೆ ಅಲ್ಲಿ.
ಹಾಕಿದಾರೆ ಇಲ್ಲೆಲ್ಲ. ಅರ್ಧ ಗಂಟೆಗೆ 500 ಅಂತೆ.
ಇವಾಗ ಒಂದು ಕೆಲಸ ಮಾಡೋಣ, ಹಿಡ್ಕ ಇಲ್ಲಿ ಫೋನ್ ಹಿಡ್ಕ ಇಲ್ಲಿ.
ಮತ್ತೆ ನಾವು ಅಲ್ಲಷ್ಟೊಂದ್ರೆ ಎಷ್ಟು?
ನೋಡಿ ಫ್ರೆಂಡ್ಸ್, ಇದೇ ನೋಡಿ ಅಲ್ಲಿ ಕಾಣಿಸ್ತಾ ಇದೆ ಅಲ್ಲ, ಇದು ಇಲ್ಲಿ ತೋರಿಸ್ತೀನಿ ತಡ್ರಿ ಝೂಮ್ ಹಾಕಿ. ಏನು ಅಲ್ಲಿದೆ ಅಲ್ಲ, ಇದೇ ನೋಡಿ ಆಂಜನೇಯಾದ್ರಿ ಬೆಟ್ಟ. ಯಾರಾದ್ರೂ ಹೋಗ್ಬೇಕಂದ್ರೆ ಇಲ್ಲಿಂದ ಈಜು ಹೊಡ್ಕೊಂಡು ಹೋಗ್ಬಿಡ್ರಿ, ಅಲ್ಲಿಗೆ ಆರಾಮ ಹೋಗ್ಬೋದು.
ದೋಣಿಗೆ ಮಾತ್ರ ಹೋಗ್ಬೇಡ್ರಿ, 500.
ದೋಣಿಗೆ ಮಾತ್ರ ಹೋಗ್ಬೇಡ್ರಿ, 500 ರೂಪಾಯಿ ಅದು ಒಬ್ರಿಗಂತೆ.
ಅದು ಅರ್ಧ ಗಂಟೆ.
ಹಾ.
ಏ, ಅದ್ ನೋಡಿ ಹೆಂಗೈತಿ.
ನೋಡ್ರಿ, ಇದು ನೋಡ್ರಿ ಹಂಪಿ ಬರಂಗಿ ಬರ್ರಿ, ವಿಸಿಟ್ ಮಾಡ್ರಿ ಒಂದ್ಸ. ಹಿಂಗೆ ಹತ್ಬೇಕು ನೋಡ್ರಿ. ಓ, ನಾನೇ ಬಿದ್ದುಬಿಟ್ಟಿದ್ದೆ, ನಾನೇ ಬಿದ್ದುಬಿಟ್ಟೆ. ನೋಡ್ರಿ, ತಮ್ಮ ತಮ್ಮ ಕೆರೆಗಳನ್ನು ಏನು ಪಾದರಕ್ಷಣೆ ಅದ.
ಏ, ಹಿಂಗೆ ಹೋಗೋಣ ಬರ್ರಿ.
ಇಲ್ಲಿ ಆ್ಯಕ್ಚುಲಿ ನಾವು ಚಪ್ಪಲಿ ಬಿಡಲ್ಲ, ಯಾಕಂದ್ರೆ ಹಿಂಗೆ ಹೋಗ್ತೀವಿ. ಲಿಂಗಿ ಸುದ್ಯಾನಕ್ಕೆ ಹೋಗ್ತಾ ಇದೀವಿ.
ಅಲ್ಲಿ ಶಿವಲಿಂಗ ಇದೆ ಅಂತ ನೋಡಕ್ ಹೋಗೋಣ ಬನ್ನಿ, ನಿಮಗೆ ತೋರಿಸ್ತೀವಿ ಬನ್ನಿ.
ಬರ್ಬೇಕಾ? ನೋಡಿ ಫ್ರೆಂಡ್ಸ್, ನಾವೇನು ಸುಮ್ಮನೆ ಹಿಂಗೆ ಅಲ್ಲಿ ಇಲ್ಲಿ ನೋಡ್ಬಿಡ್ತೀವಿ ಮೇನ್ ಮೇನ್ ಪಾಯಿಂಟ್ಸು. ನೋಡಿ, ಆ್ಯಕ್ಚುಲಿ ಅಲ್ಲಿ ಹೆಂಗಿದೆ ನೋಡಿ ಇಲ್ಲಿ.
ಆಟೋ ಹೋಗಿದ್ರೆ.
ದೋಣಿಯಲ್ಲಿ ಹೋಗ್ತಾ ಇದ್ದಿಲ್ಲ.
ಈ ಥರ ಎಲ್ಲ ಇರುತ್ತೆ. ಸ್ವಲ್ಪ ನಿಧಾನವಾಗಿ ಬರ್ಬೇಕಷ್ಟೇ. ನೋಡಿ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ವಿಷ್ಣು ಉಬ್ಬು ಅಲ್ಲ, ಉಬ್ಬು ಶಿಲೆಗಳು. ಬಲ್ಲಿಂಗ್ ಬಾ.
ಏ, ಭಾರಿ ಚೆನ್ನಾಗಿ ಮಾಡ್ರಲ್ಲ ಲಕ್ಷಣ. ಪಪ್ಪ ಮಮ್ಮಿ ಆ ಕಡೆ ಹೋಗ್ರಿ, ಕಣ್ಣು ನೋಡಕ್ಕೆ ಆಗ್ಲಿಲ್ಲ.
Friends, hi friends.
ನಿಮಗೋಸ್ಕರ ಎಂತೆಂತ ಕಷ್ಟ ಪಡ್ತಿದ್ದೀನಿ ನೋಡಿ ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್, ಇಲ್ಲಿ ಶಿಲ್ಪಿ ಕೆತ್ತಿದ್ದಾರೆ ಕಲ್ಲಿನಲ್ಲಿ.
ಇಲ್ಲಿಂದ ಬಿದ್ರೆ ಮಾತ್ರ.
ನೋಡಿ. ನೋಡಿ ಫ್ರೆಂಡ್ಸ್, ಇಲ್ಲೆಲ್ಲ ಈ ಥರದ್ದು ಅಲ್ಲಲ್ಲಲ್ಲಿ ದೇವ್ರದ್ದು ಶಿಲೆ ಎಲ್ಲ ಸಿಗುತ್ತೆ. ಕಲ್ಲಲ್ಲಿ ಎಲ್ಲ ಮೂರ್ತಿ ಮಾಡಿದ್ದಾರೆ. ಅಂತೂ ಇಂತೂ ಬಿಸಿಲಲ್ಲಿ ಸುತ್ತಾಡ್ಕೊಂಡು ಬಂದ್ವಿ. ಆದ್ರೆ ನಾವು ಕೋಟಿಲಿಂಗ ನೋಡ್ಬೇಕಾಯ್ತು. ಅದನ್ನೇ ಹುಡುಕ್ತಾ ಇದ್ದೀವಿ. ನೋಡೋಣ ಬನ್ನಿ, ಎಲ್ಲಿ ಸಿಗುತ್ತಂತ. ನೋಡಿ ಫ್ರೆಂಡ್ಸ್, ಇವಾಗ ಹೋಗ್ತಾ ಇದ್ದೀವಿ. ನೋಡೋಣ ಬನ್ನಿ, ಸಿಗುತ್ತಾ ಸಿಗಲ್ವಾ ಹುಡ್ಕೋಣ. ನಮ್ಗಂತೂ ಸಾಕು ಸಾಕು ಹೋಗಿದೆ, ಫುಲ್ಲು ಬಿಸಿಲು. ಏನು ಮಾಡೋದಂತಂದು ಅರ್ಥ ಆಗ್ತಿಲ್ಲ.
ಎಲ್ಲಿ ದಾರಿ?
ಹಾಂ, ಅಲ್ಲಿ.
ಇಲ್ಲ.
ಹ್ಮ್.
ಇಲ್ಲ.
ಹಾಂ.
ಹೆಂಗೆ?
ನೋಡಿ ಫ್ರೆಂಡ್ಸ್, ಹಿಂಗೆ ಹೋಗ್ಬೇಕಾ, ಹಿಂಗೆ ಹೋಗ್ಬೇಕಾ? ಹಿಂಗೆ ಹೋಗೋಣ ಬಾ.
ಹೆಂಗ?
ಹಿಂಗ.
ಜರತೈತೆ.
ಇಲ್ಲವಾ?
ಆ, ಇಲ್ಲ, ಸ್ವಲ್ಪ ಸಪೋರ್ಟ್ ಐತೆ.
ನೋಡಿ ಫ್ರೆಂಡ್ಸ್, ಈ ಥರ ಎಲ್ಲ ಹತ್ಕೊಂಡು ಹೋಗ್ತಾ ಇದ್ದೀವಿ. ನಿಮಗೆಲ್ಲ ಯಾವುದೇ ಯಾವ ಥರ ತೋರಿಸ್ತಾ ಇದ್ದೀವಿ. ಹಾಗೆ ಸಪೋರ್ಟ್ ಮಾಡಿ ನಮಗೆ, ನಮ್ಮ ಚಿಕ್ಕಪ್ಪ ಅವರಿಗೆ. ನೋಡ್ಬೇಕು ಬಾ.
ನೋಡಿ ಮಮ್ಮಿ, ಹಿಂಗ್ ಬಂದಿಲ್ಲ.
ನೋಡಿ, ಎಲ್ರು ಹೋಗ್ತಾ ಇದ್ದೀವಿ. ಬರ್ರಿ, ನೋಡೋಣ ಬನ್ನಿ. ಇಲ್ಲಿ ಏನೋ ಬರೆದಿದ್ದಾರೆ, ಗೊತ್ತಿಲ್ಲ. ನೋಡಿ ಫ್ರೆಂಡ್ಸ್, ಅಂತೂ ಸಿಕ್ಬಿಡ್ತು ನಮಗೆ ಕೋಟಿಲಿಂಗ. ಇವಾಗ ತಗೊಂಡ್ ಹೋಗ್ತಿರೋದೆ ಮನೆಗೆ. ಏನಂಕಲ್, ತಗೊಂಡ್ ಹೋಗ್ತಿರೋದೆ ಮನೆಗೆ. ನಮ್ಮ ಅಂಕಲ್ ಕಾಲು ದೂಕ್ತಿದ್ದಾರೆ. ಹಾಂ, ತಗ ದೂಕ ಹೋಗ್ಲ ತೆಗಿ. ಏನು ನೋಡಿ ಫ್ರೆಂಡ್ಸ್.
ತಡಿ ಪಪ್ಪ ಸ್ವಲ್ಪ.
ಇಲ್ಲೇ ನೋಡ್ರಿ, ಕೋಟಿಲಿಂಗ ಇರೋ.
ತೋರ್ಸ್ ಜಲ್ದಿ ಪಪ್ಪ, ಅಲ್ಲಿ ಒಂದು ತಾಸು ಮಾಡ್ಕೊಂತ.
ಕೋಟಿಲಿಂಗ ಅಂದರೆ ಇದೆ ನೋಡಿ ಫ್ರೆಂಡ್ಸ್, ಹಂಪಿಯಲ್ಲಿ ಕೋಟಿಲಿಂಗ. ಇದು ಹಂಪಿ ಕೋಟಿಲಿಂಗ ನೋಡಿ ಫ್ರೆಂಡ್ಸ್.
ಕಲ್ಲು ನೋಡಿ ಎಷ್ಟು ಸಾಫ್ಟ್ ಇದೆ ಅಂತೇಳಿ. ಸ್ವಲ್ಪ ಏನಾದ್ರು ಜಾರ್ತಂದ್ರೆ ಕಾಲು ಕೈ ಮುರ್ಕೊಳ್ಳೋದೆ.
ನೋಡಿ ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್, ಕೋಟಿಲಿಂಗ, ಅಲ್ಲಿ ಆಂಜನೇಯ.
ಹಿಂಗಿಂದ ಇಲ್ಲಿ
ನೋಡಿ ಫ್ರೆಂಡ್ಸ್, ಇಲ್ಲೇ ಕೋಟಿಲಿಂಗ ಇದೆ ಇಲ್ಲಿ. ನೋಡಿ ಫ್ರೆಂಡ್ಸ್, ಶಿವ ಅಂದ್ಮೇಲೆ ನಂದಿ ಇರಲೇಬೇಕು. ಅಲ್ಲಿ ನೋಡ್ರಿ, ಅಲ್ಲಿ ನಂದಿನ ತೋರಿಸ್ತೀನಿ.
ನಮ್ಮ ಹಂಪೆಯಲ್ಲಿರುವ ಕೋಟಿಲಿಂಗ.
ನಂದಿ ನೋಡ್ರಿ ಅಲ್ಲಿ.
ಖರ್ಚು ಮಾಡಿ ನಡ್ಕೊಂಡ್ಬಂದು ಆರಾಮಾಗಿ ನೋಡ್ತಾ ಇದ್ದೀವಿ ಕೋಟಿಲಿಂಗನ.
ನೋಡಿ ಫ್ರೆಂಡ್ಸ್. ಇಲ್ಲಿ. ಆದ್ರೆ ಏನು ಮಾಡ್ಬೇಕು, ಕಾಲೆಲ್ಲ ಸುತ್ತ ಕರ್ಕಲಾಗೋದು.
ನಿಜ, ಎಲ್ಲ ಬಿಸಿಲಲ್ಲಿ ಬಂದಿದ್ದೀವಿ ನಾವು.
ಹಾಂ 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 ದೇವ್ರಿಗೆ ಅಡ್ಡ ಬಿದ್ರ?
ಜಾಸ್ತಿ ಆಗ್ಬಿಟ್ಟಿದೆ.
ದೇವ್ರಿಗೆ ಅಡ್ಡ ಬಿದ್ರಿ ಎಲ್ರು?
ಬಿಸ್ಲಾಗ ಬಂದಿಲ್ಲ ಅದಕ್ಕೆ.
ಆ್ಯಕ್ಚುಲಿ ಏನೋ ನೋಡ್ಬೇಕು ಅನ್ಕೊಂಡಿದ್ವಿ, ಏನೋ ನೋಡ್ತಿದ್ವಿ.
ಇಲ್ಲೆಲ್ಲ ಬಂಗಾರ.
ಮಾತಂಗ್ ಪರ್ವತ ನೋಡಿ ಫ್ರೆಂಡ್ಸ್, ಅದೆಲ್ಲ.
ಬಂಗಾರ. ನಾ ಬರ್ತ, ನಾ ಬರ್ತ, ನಾ ಬರ್ತ.
ಶಿವನ ಟೆಂಪಲ್.
ಆ ಕಡೆ.
ಬನ್ನಿ.
ಬನ್ನಿ ಹೋಗೋಣ, ಬನ್ನಿ ಸ್ನೇಹಿತರೇ, ಎಲ್ಲರೂ ಹೋಗೋಣ, ಎಲ್ಲರೂ ಹೋಗಿ. ಡೋರ ಮಾತ್ರ ಅಂಕಲ್ ಆಕೆ ಕಣ್ಣಿಲ್ಲ ಏನಿಲ್ಲ ಆಕೆಗೆ. ಇದು it's Shivan temple. ಟಡನ್ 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 ಅಂತ ಮ್ಯೂಸಿಕ್ ಹಾಕಿ ಬ್ಯಾಕ್ಗ್ರೌಂಡ್ ಬ್ಯಾಕ್ಗ್ರೌಂಡ್. ಹ್ಞೂ, ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಸೈಡೆಲ್ಲ ನೀರೈತೆ. ಕಲ್ಲದು ಒಳಗೆ ಹೋಗ್ಬೋದಾ ಫುಲ್ಲು? ದೇವ್ರಿದ್ರೆ.
நீங்க வேற போயிடாதீங்க, பக்தி முத்தி போய் சாமி பார்க்குறீங்க.
ನೀರೈತಲ್ಲ?
சாக்கடை தண்ணி மாதிரி இருக்கு.
ಏ, ನೀರೈತೆ.
ನೀರಲ್ಲಿ ಅಂತ ಹೇಳಲ್ಲ.
ನೋಡಿ ಫ್ರೆಂಡ್ಸ್, ನೀರು ಬಂದಿದೆ. ಸ್ವಲ್ಪ ಝೂಮ್ ಹಾಕ್ಲಾ? ಥೋ, ಶಿವನೇ ಕಾಣ್ತಿಲ್ಲ.
ಒಳಗೆ ಎಂಟ್ರಿ ಇಲ್ಲಲ್ಲ?
ಹೋಗೋದು ನೀರು ನೋಡಂಗೆ.
ಗಲೀಜ್ ಐತಲ್ಲ. ಇಲ್ಲಿ ನೋಡಿ, ಎಲೆಗೊಂದೊಂದು ಮಾವಿನಕಾಯಿ ಇದೆ ಒಬ್ಬ.
ಇಲ್ಲ ನೋಡ್ರಪ್ಪ, ಎಲ್ಲೆಲ್ಲೋ ಎಲ್ಲೋ ಒಂದು ಮಾವಿನಕಾಯಿ. ಇಲ್ಲ ಇಲ್ಲ.
ಇಲ್ಲೇ ಇಲ್ಲ.
ಒಂದೂ ಇಲ್ಲ.
ನೋಡಿ, ಎಲೆಗೊಂದೊಂದು ಮಾವಿನಕಾಯಿ.
ಇದ್ರಲ್ಲಿ ನೋಡಿದ್ರೆ ಎಲೆಗೊಂದು ಮಾವಿನಕಾಯಿ.
ಈ ಎಲ್ಲೋ ಒಂದು ಮಾವಿನಕಾಯಿ.
ಇಲ್ಲೇ ಇಲ್ಲ. ಫ್ರೆಂಡ್ಸ್, ಇಲ್ಲಿ ಹಂಪಿಗೆ ಬಂದ್ಮೇಲೆ ಕಮಲಾ ಮಾಲಿಗೆ ಹೋಗ್ಬೇಕಂದ್ರೆ ಟಿಕೆಟ್ ತಗೊಂಡೇ ಹೋಗ್ಬೇಕು.
ಟಿಕೆಟ್ ಕೌಂಟ್ರಲ್ಲಿ ಇದೆ.
ಟಿಕೆಟ್ ಕೌಂಟ್ರ್ ಅಲ್ಲಿದೆ. ನಾವಿವಾಗ ಟಿಕೆಟ್ ತಗೊಳಕ್ ಹೋಗ್ತಿದೀವಿ. ಕುಡಿಯೋ ನೀರಂತೆ.
ಕುಡಿತೀವಿ ನೋಡ್ರಿ, ನೀರು ಕುಡಿದ್ವಿ. ಇವಾಗ ಟಿಕೆಟ್ ತಗೊಳಕ್ ಲಾಸ್ಟ್ ಕೌಂಟ್ರಿಗೆ ಹೋಗ್ತಿದೀವಿ ನೋಡಿ. ಇಲ್ಲಿ ಟಿಕೆಟ್ ತಗೋಣ.
4 ಕೊಡ್ರಿ.
ಇವ್ ನಿನ್ನ ಆಗಿಲ್ಲ.
ಅದು ಯೂಟ್ಯೂಬ್.
ನೋಡಿ ಫ್ರೆಂಡ್ಸ್, ಟಿಕೆಟ್ ಇದು. ಅಂದರೆ 15 ವರ್ಷದೊಳಗಿರೋರಿಗೆ ಟಿಕೆಟ್ ಇಲ್ಲ, ಮೇಲಿರೋರಿಗೆಲ್ಲ ಟಿಕೆಟು.
ಕಮಲ ಮಹಲ್ ನೋಡಕ್ಕೆ.
ಕಮಲಾ ಮಹಲ್ ನೋಡೋಕ್ಕೆ. ಗೊಂಬೆ ಟಿಕೆಟು ಒಳಗೆ ಹೋಗ್ತೀವಿ ಇವಾಗ.
ಹೌದಾ?
ಹ್ಞೂ, ಇಲ್ಲ, ಹೊರಗೆ ಹೋಗ್ತಿದ್ವಿ. ಮತ್ತೆ 40 ರೂಪಾಯಿ ಕೊಟ್ಟು ಬಂದಿವಲ್ಲ, ಹಂಗಾಗಿ ಒಳಗೆ ಹೋಗ್ತಿದ್ವಿ ಅಷ್ಟೇ. ಯಾವುದೇ ಜಲಮಹಲ್ ಅಂತ ನೋಡ್ರಿ ಫ್ರೆಂಡ್ಸ್.
ನೋಡಂ ಪಾಪ.
ಜಲಮಹಲ್.
ಆ್ಯಕ್ಚುಲಿ ಅಲ್ಲೆಲ್ಲ ಇದನ್ನ ಮಾಡ್ತಿದಾರೆ ನೋಡಿ.
ನೋಡ್ಕೊಂಬೋಗ ಜಲ್ದಿ ಜಲ್ದಿ ನೋಡ್ಕೊಂಬೋಗ.
ಅಲ್ಲ, ಜಲಮಹಲ್ ಜಲನೇ ಇಲ್ಲ. ಏನಂತ ಜಲನೇ ಇಲ್ಲ.
ನೀರಿನಲ್ಲಿ ಮಹಲ್, ನೀರಿನಲ್ಲಿ ಅರಮನೆ.
ಒರಿಜಿನಲ್ ಮಹಲ್.
ಬರ್ರಿ.
ಪಾಪ.
ಏನಿಲ್ಲ ಸ್ನೇಹಿತರೆ, ಈ ಮರ ಎರಡು ಕುಂಡಿ ಬಿಟ್ಕೊಂಡಂಗಿದಾವೆ ತೋರ್ ಕೆಳಗೆ.
ಇದು
ಸರಿ, ಇದು ಸ್ವಲ್ಪ.
ಸ್ಲೀಪರ್ ಹಾಕಬ ಅಂದ್ರೆ ಹಾಕಬಲ್ಲ, ನನ್ ಕೇಳ್ತಿದಾರೆ.
ನೋಡಿ, ಈ ಮರ ಕುಂಡಿ ಬಿಟ್ಕೊಂಡು ನಿಂತೈತೆ.
ಬೇಕಂದ್ರೆ ಎಲ್ಲ ರೌಂಡ್ ಹಾಕ್ಬೇಕಂದ್ರೆ ತೋರ್ಸ್ ನೋಡ್ರಿ ಇಲ್ಲಿ.
ತಗ.
ಆ
ಗಾಳಿ, ಕಂಪನ ಗಾಳಿ.
ಮ್ಯಾಗತ್ ಮ್ಯಾಗತ್
ಆಕಾಶ ಮ್ಯಾಲೆ ಹೋಗ್ತಿತ್ತು ಅನ್ಸುತ್ತೆ.
ಮ್ಯಾಗ ಹೋಗ್ಬೋದಾ?
ನೋಡ್ಕೊ, ಮೆಟ್ಲು ಬಾಗ್ಲಕ್ಕಿರ ಇರೋದ್ರಿಂದ ಇದನ್ನು ಕಮಲ ಮಹಲ್ ಎಂದು ಕರೆಯುತ್ತಾರೆ.
ಕಮಲದ ಆಕಾರ ಐತ ಪಕ್ಕ.
ಪಾಪ, ಅಲ್ಲೇನಾಯ್ತು ನೋಡ್ಕೊಂಬ.
ಬಾವಿ ಬಾವಿ
ಹಾ
ಮಾಯಾವಿ ಬಾವಿ ಒಳಗಡೆ ಎಗಿರಿ ಈಜಾಡಿ.
ಹೋಗತ್ತೆ ನಮಗೆ. ಸ್ವಲ್ಪ ಐತ್ ನೀರ್. ಏ, ನನ್ ಬಿಡ್ಸು.
ಏ, ನೀರಿದೆ ಬಾವಿಯಲ್ಲಿ.
ಅಂದ್ರೆ ಸ್ವಲ್ಪ.
ಐ ನೋಡಿ, ನೀರಲ್ಲಿ ಬಾವಿಯಲ್ಲಿ ನೀರಿದೆ, ನೀರಿನಲ್ಲಿ ಬಾವಿ ಇದೆ ಅಂತ ಬಾಟಲ್ ಹಾಕ್ಬಿಟ್ಟಾರ ಯಾರು.
ಕಾಣುವಲ್ ಫ್ರೆಂಡ್ಸ್, ನೀರಿನಲ್ಲಿ ಬಾವಿ ಐತಿ ನೋಡಿ ಫ್ರೆಂಡ್ಸ್. ಅಂದ್ರೆ ಹುಡ್ರು ಇರ್ತಾರಲ್ಲ ಮಾತಾಡ ಕಿತಾಪತಿ ಹುಡ್ರು
ಪಾತಾಳೇಶ್ವರ.
ಮಮ್ಮಿ, ಆವೆ ಐತಲ್ಲ ಯಾವ್ದ್ರದ್ದೆಲ್ಲ?
ನೋಡಿ ಫ್ರೆಂಡ್ಸ್.
ಈಗ ಒಂಟೆ ಸಾಲು
ಆನೆ ಸಾಲು
ಒಳಗಿದ್ದಾರೆ, ನೋಡ್ಕೊಂಡು ಬರೋಣ.
ಅಲ್ಲೆಲ್ಲ ಹತ್ತಕ್ ಜಾಗ ಇಲ್ಲ ಫ್ರೆಂಡ್ಸ್, ಎಲ್ಲ ಬೀಗ ಹಾಕ್ಬಿಟ್ಟವ್ರೆ
ಒಳಗೆ ನೋ ಎಂಟ್ರಿ.
ನೋಡು, ಹಂಗ ಹೋಗ್ತಿದಾರೆ ಜನ.
ಫ್ರೆಂಡ್ಸ್.
ಅದು ಆನೆ ಸಾಲು.
ನೆಕ್ಸ್ಟ್ ಟೈಮು
ಹಾ, ಎಷ್ಟು ಚೆನ್ನಾಗಿ
ಸ್ವಲ್ಪ ಭಾಳ ಕೊಟ್ಟು
ಅದು ಒಂಟೆ ಸಾಲು, ಇದು ಆನೆ ಸಾಲು.
ಯಾವ್ದಕ್ಕೂ
ಇದು ಆನೆ ಸಾಲು, ಅದು ಒಂಟೆ ಸಾಲು.
ನೋಡಿ ಫ್ರೆಂಡ್ಸ್, ಇದು ಆನೆ ಸಾಲು ಒಂಟೆ ಸಾಲು ಅಂತ
ಬೆಳಕು ಮತ್ತು
ಇಸ್ತಿದ್ರಾ?
ಇದ್ರಾಗ
ಒಂದೊಂದು ಒಂದೊಂದು ಆನೆ ನಿಂದಿರ್ತಿದ್ವಿ ನೋಡಿ ಅಷ್ಟೇ.
ಹಾ, ಈ ಲೈನಲ್ಲಿ ಆನೆಗಳ
ಹಾ, ಇನ್ನೊಂದು ಯಾವ್ದಂದ್ರಲ್ಲ?
ಸಾಲುಗಳಲ್ಲಿ ಆನೆಗಳನ್ನ ನಿಲ್ಲಿಸ್ತಾ ಇದ್ರಂತೆ
ಅದು ಒಂಟೆ.
ಹಾ,
ನೋಡಿ.
ಕುದುರೆ ಕುದುರೆ ಕುದುರೆ.
ಈ ತರ ಕುದುರೆಗಳನ್ನ ನಿಲ್ಲಿಸ್ತಿದ್ರಂತೆ.
ಅಂಟಲ್ಲ ಕುದುರೆ ಅದು.
ಒಂಟೆ ಅದು.
ಶಾರ್ಟ್ ಬಿಡಿ ಫ್ರೆಂಡ್ಸ್.
ಏದ?